ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಉಚಿತ ಬಸ್ ಪ್ರಯಾಣ ಏನಿದೆ ಮಹಿಳೆಯರಿಗೆ, ಉಚಿತವಾಗಿ ಓಡಾಡ್ತಿರುವಂಥ ಮಹಿಳೆಯರೇ ಇವಾಗ ಹೇಳ್ತಾ ಇದ್ದಾರೆ ನಮಗೆ ಉಚಿತ ಬಸ್ ಪ್ರಯಾಣ ಬೇಡ, ಸಂಪೂರ್ಣವಾಗಿ ಬಂದ್ ಮಾಡಿ, ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ಮಹಿಳೆಯರ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಯಾ ನೀವು ಎಲ್ಲ ಉಚಿತವಾಗಿ ಕೊಡ್ತೀವಿ, ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ವಸ್ತುಗಳ ಬೆಲೆನೂ ಕೂಡ ಜಾಸ್ತಿ ಮಾಡ್ತಾ ಇದ್ದೀರಾ. ಇವಾಗ ಟಿಕೆಟ್ ರೇಟನ್ನು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದೀರಾ, ಹಾಲಿನ ರೇಟ್ ಜಾಸ್ತಿ ಮಾಡಿದ್ದೀರಾ, ಮತ್ತು ನೀರಿನ ರೇಟು ಜಾಸ್ತಿ ಮಾಡಿದ್ದೀರಾ. ಯಾರಿಗೆಲ್ಲ ಕರೆಂಟ್ ಬಿಲ್ ಬರ್ತಾ ಇಲ್ಲ, ಅಂದರೆ ಕರೆಂಟ್ ಬಿಲ್ ಉಚಿತವಾಗಿ ಬರ್ತಾ ಇಲ್ಲ, ಅವರಿಗೆಲ್ಲ ಡಬಲ್ ಅಮೌಂಟ್ ಬರ್ತಾ ಇದೆ. ಮೊದಲೆಲ್ಲ ಕಡಿಮೆ ಬರ್ತಾ ಇತ್ತು, ಇವಾಗ ಅದು ಡಬಲ್ ಬರ್ತಾ ಇದೆ. ಪ್ರತಿಯೊಂದ್ರ ಬೆಲೆನೂ ಕೂಡ ನೀವು ಜಾಸ್ತಿ ಮಾಡಿದ್ದೀರಾ. ಸೊ ಹಾಗಾಗಿ ನಮಗೆ ಉಚಿತ ಬಸ್ ಪ್ರಯಾಣ ಏನಿದೆ ಅದನ್ನು ಬೇಡ, ಕ್ಯಾನ್ಸಲ್ ಮಾಡಿ ಅಂತೇಳ್ಬಿಟ್ಟು ತುಂಬಾ ಆಕ್ರೋಶನ ವ್ಯಕ್ತಪಡಿಸ್ತಾ ಇರ್ತಾರೆ. ಇನ್ನು ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ, ಮಹಿಳೆಯರಿಗೇನೋ ಫ್ರೀ ಇದೆ, ಆದರೆ ಪುರುಷರು ಓಡಾಡುವಂಥ ಪುರುಷರಿಗೆ ಹದಿನೈದು ಪರ್ಸೆಂಟಷ್ಟು ಜಾಸ್ತಿನ ಮಾಡಿದ್ದಾರೆ. ಅದು ತುಂಬ ಹೊರೆ ಆಗುತ್ತೆ, ತುಂಬ ದೊಡ್ಡ ಹೊಡೆತ ಬೀಳುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಂದಿಷ್ಟು ಜೀವನ ಆ ಲೆಕ್ಕಾಚಾರದ ಮೇಲೆ ಹೋಗ್ತಾ ಇರುತ್ತಲ್ವ. ಸೊ ಇವಾಗೆಲ್ಲ ಸಡನ್ನಾಗಿ ಬಸ್ ಚಾರ್ಜ್ ಎಲ್ಲ ಜಾಸ್ತಿ ಮಾಡಿದರೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಇವಾಗ ಅವ್ರಿಗೆ ಸಂಬಳ ಇಷ್ಟೇ ಬರ್ತಾ ಇರುತ್ತೆ, ಅದರಲ್ಲಿ ಇಷ್ಟಿಷ್ಟೇ ಅಂತೇಳಿ ಲೆಕ್ಕಾಚಾರದ ಮೇಲೆ ಜೀವನ ಮಾಡ್ತಾ ಇರ್ತಾರೆ. ಇವಾಗ ಅವರು ಸಂಬಳನೂ ಕೂಡ ಜಾಸ್ತಿ ಕೇಳೋಕ್ಕಾಗಲ್ಲ ಅಲ್ವಾ. ಇವಾಗ ಬಸ್ ರೇಟ್ ಜಾಸ್ತಿ ಮಾಡಿದ್ದಾರೆ, ನಮಗೆ ಸಂಬಳ ಕೊಡಿ ಅಂತ ಕೇಳೋಕ್ಕಾಗಲ್ಲ. ಸೊ ಬಡವರಂಥವ್ರಿಗೆ, ಮಧ್ಯಮ ವರ್ಗದಂಥವ್ರಿಗೆ ನಿಜವಾಗ್ಲೂ ತುಂಬ ಕಷ್ಟ ಆಗ್ತಾಯಿದೆ. ಇವಾಗ ಏನು ಎಲ್ಲ ರೇಟ್ಗಳನ್ನ ಜಾಸ್ತಿ ಮಾಡ್ತಾ ಇರೋದು, ಇವಾಗ ಬಸ್ ಟಿಕೆಟ್ನು ಕೂಡ ಜಾಸ್ತಿ ಮಾಡ್ತಾ ಇರೋದು. ಸೊ ಬಡವರಂಥವ್ರಿಗೆ ತುಂಬಾ ಕಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ಮಹಿಳೆಯರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇವಾಗ ನೀವು ಗ್ಯಾರಂಟಿ ಯೋಜನೆಗಳನ್ನ ಫ್ರೀಯಾಗಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಆ ಎಲ್ಲ ರೇಟ್ಗಳನ್ನು ಕೂಡ ಜಾಸ್ತಿ ಮಾಡಿದ್ದೀರಾ. ಹಿಂಗಿದ್ಮೇಲೆ ಯಾಕೆ ಕೊಡಬೇಕಾಗಿತ್ತು ಗ್ಯಾರಂಟಿ ಯೋಜನೆಗಳನ್ನ? ಇಲ್ಲಿ ಸರ್ಕಾರಕ್ಕೆ ಹೇಳೋರಿಲ್ಲ ಕೇಳೋರಿಲ್ಲ, ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಮಹಿಳೆಯರೇ ಇವಾಗ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟು ದಿನ ಉಚಿತವಾಗಿ ಏನು ಓಡಾಡ್ತಾ ಇದ್ರು, ಇಷ್ಟು ದಿನ ಏನು ಖುಷಿಯಾಗಿದ್ರು, ಅವರೇ ಹೇಳ್ತಾ ಇದ್ದಾರೆ ನಮಗೆ ಉಚಿತ ಬಸ್ ಪ್ರಯಾಣ ಬೇಡ, ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು. ಇವತ್ತಿಂದ ಆಲ್ರೆಡಿ ಜಾಸ್ತಿ ಆಗಿದೆ ಟಿಕೆಟ್ ರೇಟು. ಮಹಿ ಪುರುಷರಂತೂ ತುಂಬಾ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ ಹೇಳಬೇಕಂತಂದರೆ. ಅದರಲ್ಲೂ ಉಚಿತ ಬಸ್ ಪ್ರಯಾಣ ಏನು ಬಿಟ್ಟರು ಆವಾಗಿಂದನೂ ಕೂಡ ನೈಂಟಿ ಪರ್ಸೆಂಟ್ ಜನದ ಹೇಳ್ತಾರೆ ನಮಗೆ ಉಚಿತ ಬಸ್ ಪ್ರಯಾಣ ಬೇಡ ಅಂತ ಹೇಳ್ಬಿಟ್ಟು. ಯಾಕಂದರೆ ಅಷ್ಟು ತೊಂದರೆ ಆಗ್ತಾಯಿದೆ, ಎಲ್ಲರಿಗೂ ಕೂಡ ತೊಂದರೆ ಆಗ್ತಾಯಿದೆ. ಇವಾಗ ಉಚಿತ ಬಸ್ ಪ್ರಯಾಣ ಬಿಟ್ಟಾಗಿಂದನೂ ಕೂಡ ಸ್ಕೂಲು ಕಾಲೇಜ್ ಹೋಗೋ ಮಕ್ಕಳಿಗೆ ಕರೆಕ್ಟು ಟೈಮ್ಗೆ ಹೋಗೋಕ್ಕಾಗ್ತಾಯಿಲ್ಲ, ಬಸ್ಗಳು ಸಿಗ್ತಾಯಿಲ್ಲ, ಮತ್ತು ಬಸ್ಗಳದ್ದು ತುಂಬ ಆಕ್ಸಿಡೆಂಟ್ ಆಗ್ತಾಯಿದೆ. ಇವಾಗ ಒಂದು ಬಸ್ಸಲ್ಲಿ ಐವತ್ತು ಜನ ಕೂರೋ ಬಸ್ಸಲ್ಲಿ ನೂರು ಜನನ ಹಾಕ್ಕೊಂಡ್ರೆ ಬಸ್ಸಿಗೆ ಲೋಡ್ ಜಾಸ್ತಿ ಕೂಡ ಆಗುತ್ತೆ. ಎಷ್ಟೋ ಉರುಳು ಬೀಳ್ತಾ ಇದ್ದಾವೆ, ಎಷ್ಟೋ ಆಕ್ಸಿಡೆಂಟ್ಗಳಾಗ್ತಾಯಿದೆ. ಮತ್ತು ವಯಸ್ಸಾದಂಥವ್ರಿಗೆ ಬಸ್ ಹತ್ತೋದಕ್ಕೂ ಆಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ತುಂಬ ಜನದ ಅಭಿಪ್ರಾಯ ಏನಂತಂದರೆ, ಸರ್ಕಾರ ಕೊಡೋದಿತ್ತಂದರೆ ವಿದ್ಯಾರ್ಥಿಗಳಿಗೆ ಅಂತಂದರೆ ಗಂಡು ಹೆಣ್ಣು ಅಂತ ನೋಡ್ದೇ ವಿದ್ಯಾರ್ಥಿಗಳಿಗೆ ಮತ್ತು ವಯಸ್ಸಾದಂಥವ್ರಿಗೆ, ಅರವತ್ತು ವರ್ಷ ಮೇಲ್ಪಟ್ಟಂಥವ್ರಿಗೆ ಕೊಟ್ಟರೆ ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಬೇಡ, ಅಟ್ಲೀಸ್ಟ್ ಆ ರೀತಿನಾದ್ರು ರೂಲ್ಸ್ ಮಾಡಲಿ ಅಂತೇಳ್ಬಿಟ್ಟು ಒಂದಿಷ್ಟು ಜನ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಬೇಡಕ್ಕೆ ಬೇಡ, ಉಚಿತ ಬಸ್ ಪ್ರಯಾಣನೇ ಬೇಡ ಅಂತ ಒಂದಿಷ್ಟು ಜನ ಹೇಳ್ತಾರೆ.
ಇನ್ನೊಂದಿಷ್ಟು ಜನ ಹೇಳ್ತಾರೆ ಏನಾದರೂ ಅದರಲ್ಲೇ ಕಂಡೀಷನ್ಸ್ಗಳನ್ನ ಮಾಡಿ. ಇವಾಗ ಹೇಗೆ ಗೃಹಲಕ್ಷ್ಮಿ ಯೋಜನೆ ಆಗಲಿ, ಅನ್ನಭಾಗ್ಯ ಯೋಜನೆ ಆಗಲಿ, ರೇಷನ್ ಕಾರ್ಡ್ ಇರೋವಂಥವ್ರಿಗೆ ಕೊಡ್ತಿದ್ರಲ್ವ, ಸೊ ಹಾಗೆ ರೇಷನ್ ಕಾರ್ಡ್ ಇರೋವಂಥವ್ರಿಗೆ ಮಾತ್ರನೇ ಉಚಿತ ಬಸ್ ಪ್ರಯಾಣ ಕೊಡಿ, ಅಟ್ಲೀಸ್ಟ್ ಏನಾದರೂ ರೂಲ್ಸ್ಗಳನ್ನ ತೊಗೊಂಡು ಬನ್ನಿ. ಅಥವಾ ಮಹಿಳೆಯರು ನಾವು ದುಡ್ಡು ಕೊಟ್ಟು ಓಡಾಡ್ತೀವಿ ಅನ್ನೋರಿಗಾದರೂ ದುಡ್ಡು ಕೊಟ್ಟು ಟಿಕೆಟ್ ತೊಗೊಳೋದಕ್ಕೆ ಪರ್ಮಿಷನ್ ಕೊಡಿ. ಈ ರೀತಿ ಎಲ್ಲ ಮಹಿಳೆಯರು ಸರ್ಕಾರದ ಬಳಿ ಬೇಡ್ಕೋತಾ ಇದ್ದಾರೆ. ಉಚಿತ ಬಸ್ ಪ್ರಯಾಣ ಬೇಡ, ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಫಲಾನುಭವಿಗಳು ಉಚಿತ ಬಸ್ ಬೇಡ ಅಂತಲೇ ಹೇಳ್ತಾ ಇದ್ದಾರೆ. ಯಾಕಂತಂದರೆ ಇವಾಗ ಆಗ್ತಾ ಇರುವ ತೊಂದರೆಗಳನ್ನೆಲ್ಲ ನೋಡಿ ಬಸ್ ಹತ್ತೋದಕ್ಕಾಗಲ್ಲ, ಕರೆಕ್ಟ್ ಟೈಮಿಗೆ ಬಸ್ ಬರ್ತಾಯಿಲ್ಲ, ಸ್ಕೂಲು ಕಾಲೇಜ್ಗೆ ಹೋಗೋ ಮಕ್ಳಿಗೆ ಕಷ್ಟ ಆಗ್ತಾಯಿದೆ, ವಯಸ್ಸಾದವ್ರಿಗೆ ಕಷ್ಟ ಆಗ್ತಾಯಿದೆ. ಇವಾಗ ಮತ್ತು ಅದರಲ್ಲಿ ಬೇರೆ ಗಂಡು ಮ ಗಂಡಸರಿಗೆ ಟಿಕೆಟ್ ರೇಟನ್ನು ಕೂಡ ಜಾಸ್ತಿ ಮಾಡಿದರು. ಸೊ ಇದನ್ನೆಲ್ಲ ನೋಡಿ ಮಹಿಳೆಯರೇ ನಮಗೆ ಬಸ್ ಬೇಡ, ಉಚಿತ ಬಸ್ ಪ್ರಯಾಣ ಬೇಡ ಅಂತೇಳ್ಬಿಟ್ಟು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಜನವರಿ ಹದಿನಾಲ್ಕರವರೆಗೂ ಕೂಡ ಸರ್ಕಾರ ಟೈಮನ್ನು ತಗೊಂಡಿದೆ, ನಿಮಗೂ ಕೂಡ ಗೊತ್ತೇ ಇದೆ. ಆ ಸಾರಿಗೆ ಇಲಾಖೆಗೆ ಸರ್ಕಾರದಿಂದ ತುಂಬ ಅಮೌಂಟು ಹೋಗಬೇಕಾಗಿದೆ. ಇವಾಗ ಗ್ರ್ಯಾಚ್ಯುಟಿ ಹಣ, ಪಿ ಎಫ್ ಹಣ, ಹರಿಯರ್ಸು ಮತ್ತು ಶಕ್ತಿ ಯೋಜನಾ ಹಣ, ಈ ರೀತಿ ತುಂಬ ಫಂಡೆಲ್ಲ ಪೆಂಡಿಂಗ್ ಇದೆ. ಸೊ ಆ ಸರ್ಕಾರ ಇವಾಗ ಹಣ ಎಲ್ಲನೂ ಕೂಡ ಇದೇ ತಿಂಗಳು ಜನವರಿ ಹದಿನಾಲ್ಕನೇ ತಾರೀಕಷ್ಟರಲ್ಲಿ ಏನಾದರೂ ಸಾರಿಗೆ ಇಲಾಖೆಗೆಲ್ಲ ಹಣ ಕೊಡ್ತು ಅಂದರೂ ಮಾತ್ರನೇ ಅವರು ಇನ್ನು ಮುಂದೆ ಬಂದ್ ಮಾಡಲ್ಲ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಅವರು ಹದಿನಾಲ್ಕನೇ ತಾರೀಕು ಅಷ್ಟರಲ್ಲಿ ಕೊಡಲಿಲ್ಲ ಅಂತಂದರೆ ಮತ್ತೆ ಹದಿನಾಲ್ಕನೇ ತಾರೀಕು ನಂತರ ಬಂದ್ ಆಗೋ ಚಾನ್ಸಸ್ ಕೂಡ ತುಂಬಾ ಇದೆ. ಸೊ ಅಲ್ಲಿ ಸಾರಿಗೆ ಇಲಾಖೆಯವರು ಕೂಡ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ರು, ನಮ್ಮ ಸ್ಯಾಲ್ರಿಗಳನ್ನೂ ಕೂಡ ಜಾಸ್ತಿ ಮಾಡಬೇಕಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಸರ್ಕಾರ ಏನು ಮಾಡ್ತಂದರೆ ಅವರಿಗೆ ಹೆಚ್ಚಿಗೆ ಸ್ಯಾಲ್ರಿ ಕೊಡಬೇಕಂತಂದರೆ ಅನಿವಾರ್ಯವಾಗಿ ನಾವು ಬಸ್ ಟಿಕೆಟ್ ರೇಟನ್ನು ಜಾಸ್ತಿ ಮಾಡಲೇಬೇಕಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಸರ್ಕಾರ ಒಂದೇ ಅಲ್ಲ ಬಸ್ ಟಿಕೆಟನ್ನು ಜಾಸ್ತಿ ಮಾಡಿರೋದು, ಯಾವ ಸರ್ಕಾರ ಬಂದರೂ ಕೂಡ ಅದು ಮಾಡೇ ಮಾಡ್ತಾರೆ, ಅದು ಅನಿವಾರ್ಯ ಆಗ್ತಾನೇ ಇರುತ್ತೆ. ಯಾವ ಸರ್ಕಾರ ಬಂದರೂ ಕೂಡ ಬಸ್ ಟಿಕೆಟ್ ರೇಟ್ ಜಾಸ್ತಿ ಆಗ್ತಾ ಇರುತ್ತೆ. ಇವಾಗ ಏನು ಅವ್ರ ನೌಕರರದ್ದು ಸ್ಯಾಲ್ರಿ ಎಲ್ಲ ಹೆಚ್ಚು ಕೊಡಬೇಕಲ್ಲ, ಸೊ ಹಾಗಾಗಿ ನಾವು ಜಾಸ್ತಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ದಾವಣಗೆರೆಯಲ್ಲಿ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಮಾಡಿದ್ದೀವಿ, ಅವ್ರಿಗೆ ಹೆಚ್ಚಿಗೆ ಸ್ಯಾಲ್ರಿನ ಹೆಚ್ಚಿಗೆ ಕೊಡೋದಕ್ಕೋಸ್ಕರನೇ ನಾವು ಟಿಕೆಟ್ ರೇಟನ್ನು ಜಾಸ್ತಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಜೊತೆಗೆ ಬಿ ಜೆ ಪಿ ಸರ್ಕಾರ ಏನಿತ್ತು ಆ ಸರ್ಕಾರನೇ ಐದು ಸಾವಿರ ಕೋಟಿ ಹಣ ಬಾಕಿ ಉಳಿಸೋಗಿತ್ತು ಸಾರಿಗೆ ಇಲಾಖೆಗೆ, ಅದನ್ನು ಕೊಡಬೇಕಾಗಿದೆ ಅಷ್ಟೇ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ನೋಡಿದರೆ ಸರ್ಕಾರ ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಹಣ ಇದೆ ಹಣ ಇದೆ ಅಂತ ಹೇಳ್ತಾರೆ. ಇವಾಗ ಸಾರಿಗೆ ಇಲಾಖೆಗೆ ನೋಡಿದರೆ ಆರು ಸಾವಿರ ಕೋಟಿಗೂ ಹೆಚ್ಚಿಗೆ ಹಣನ ಫಂಡನ್ನು ಕೊಡಬೇಕಾಗುತ್ತೆ. ಆ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಎಲ್ಲ ಯೋಜನೆಗಳನ್ನು ಕೂಡ ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂದ್ಬಿಟ್ಟು ಎಲ್ಲ ರೇಟನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಇವಾಗ ನೀವು ನೋಡಿರ್ಬೋದು, ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲ ರೇಟು ಕೂಡ ಎಷ್ಟು ಜಾಸ್ತಿ ಆಗಿದೆ ಅಲ್ವಾ. ಸೊ ಈ ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದೆ, ಐದು ಗ್ಯಾರಂಟಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ಜನಗಳ ಅಭಿಪ್ರಾಯನೇ ತುಂಬಾ ಇಂಪಾರ್ಟೆಂಟ್ ಆಗೋದು. ನಿಮ್ಮ ಅಭಿಪ್ರಾಯದ ಮೇಲೇ ಸರ್ಕಾರ ಏನಾದರೂ ಚೇಂಜಸ್ಸು ಕೂಡ ಮಾಡ್ಬೋದು, ಅಥವಾ ಬಂದ್ ಕೂಡ ಮಾಡ್ಬೋದು, ಅಥವಾ ಕಂಟಿನ್ಯೂ ಕೂಡ ಮಾಡ್ಬೋದು. ನಾ ಹೇಳ್ದಂಗೆ ಈಗ ತುಂಬ ಜನ ಹೇಳ್ತಾರೆ ಗೃಹಲಕ್ಷ್ಮಿ ಯೋಜನೆ ಇರಲಿ, ಉಚಿತ ಬಸ್ ಪ್ರಯಾಣ ಏನಿದೆ ಅದು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಯಾಕಂದರೆ ತುಂಬ ತೊಂದರೆ ಆಗ್ತಾ ಇದೆಯಲ್ಲ, ಸೊ ಹಾಗಾಗಿ ಹೇಳ್ಕೊತಾ ಇದ್ದಾರೆ ಅಷ್ಟೇ, ಬೇಡ ಅಂತ ಹೇಳ್ಬಿಟ್ಟು. ಇನ್ನು ವಿದ್ಯಾರ್ಥಿಗಳು ಕೂಡ ಹೈಕೋರ್ಟಿಗೂ ಕೂಡ ಹೋಗಿ ಬಂತಂದರು ಹೋಗಿ ಬಂದರು, ನಮಗೆ ಉಚಿತ ಬಸ್ ಪ್ರಯಾಣ ಬೇಡ. ಆ ಉಚಿತ ಬಸ್ ಪ್ರಯಾಣ ಬಿಟ್ಟಾಗಿಂದನೂ ಕೂಡ ನಮಗೆ ಓಡಾಟ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಕರೆಕ್ಟು ಟೈಮ್ಗೆ ಸ್ಕೂಲ್ಗೆ ಹೋಗೋಕ್ಕಾಗ್ತಿಲ್ಲ, ಕಾಲೇಜಿಗೆ ಹೋಗೋಕ್ಕಾಗ್ತಿಲ್ಲ, ಎಕ್ಸಾಮ್ ಅಟೆಂಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಅಂತ ಹೇಳಿದರು.
ಅಲ್ಲೂ ಕೂಡ ಕೋರ್ಟಲ್ಲೂ ಕೂಡ ಒಂದಿಷ್ಟು ಕ್ವಶನ್ಗಳನ್ನ ಕೇಳಿದ್ದಾರೆ. ನಿಮಗೆ ಉಚಿತ ಬಸ್ ಪ್ರಯಾಣ ಬಿಟ್ಟ ಮೇಲೇ ಕಷ್ಟ ಆಗ್ತಿದೆಯಾ, ಅದಕ್ಕಿಂತ ಮೊದಲೇನು ಆಗ್ತಾ ಇರಲಿಲ್ವಾ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಕೇಳಿದಾಗ, ಹೌದು ಆಬ್ವಿಯಸ್ಲಿ ನಮಗೆ ಬಸ್ಸು ಫ್ರೀ ಬಿಟ್ಟಾಗಿಂದನೇ ಕಷ್ಟ ಆಗ್ತಾ ಇರೋದು. ಯಾಕಂದರೆ ಮೊದಲೆಲ್ಲ ಒಂದು ಬಸ್ಸಲ್ಲಿ ಎಷ್ಟು ಜನ, ಐವತ್ತು ಜನ, ಹೆಚ್ಚಂದರೆ ಅರವತ್ತು ಜನ ಎಪ್ಪತ್ತು ಜನ ಇಷ್ಟೇ ಹೋಗ್ತಿದ್ವಿ. ಈಗ free bus ಬಿಟ್ಟಾಗಿಂದನೂ ಕೂಡ ಬಸ್ಗಳ ಸಂಖ್ಯೆ ಕಡಿಮೆ ಆಗಿದೆಯಲ್ಲ, ಸೊ ಹಾಗಾಗಿ ಒಂದು ಬಸ್ಸಲ್ಲೇ ನೂರು ಜನ ಈ ರೀತಿ ತುಂಬ ಜನ ಆಗ್ತಾಯಿದ್ದಾರೆ. ನಮಗೆ ಕರೆಕ್ಟು ಟೈಮಿಗೆ ಸ್ಕೂಲ್ ಕಾಲೇಜ್ಗೆ ಹೋಗೋಕ್ಕಾಗ್ತಿಲ್ಲ, ವಯಸ್ಸಾದಂಥವ್ರಿಗೆ ಬಸ್ ಹತ್ತಕ್ಕಾಗ್ತಾಯಿಲ್ಲ ಅಂತೇಳ್ಬಿಟ್ಟು ಇಲ್ಲಿ ಹೈಕೋರ್ಟಿಗೂ ಕೂಡ ಹೋಗಿದ್ದರು. ಅದಿನ್ನೂ ಕೂಡ ತೀರ್ಪು ಡಿಸಿಷನ್ ಇನ್ನೂ ಕರೆಕ್ಟಾಗಿ ಹೊರಗೆ ಬಂದಿಲ್ಲ. ಏನಾದರೂ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ತುಂಬ ಜನ ಹೇಳ್ತಿರೋದು ಉಚಿತ ಬಸ್ ಪ್ರಯಾಣ ಬೇಡ ಅಂತ ಹೇಳ್ಬಿಟ್ಟು. ನೋಡೋಣ, ಜನವರಿ ಹದಿನಾಲ್ಕರವರೆಗೂ ಕೂಡ ಟೈಮ್ ಇದೆ. ಅಷ್ಟರಲ್ಲಿ ಏನಾದರೂ ಸರ್ಕಾರ ಬೇಡಿಕೆಗಳನ್ನ ಈಡೇರಿಸ್ತಂತಂದರೆ ಖಂಡಿತವಾಗ್ಲೂ ಯಾವುದೇ ರೀತಿ ಬಂದ್ ಆಗೋದಿಲ್ಲ, ಕಂಟಿನ್ಯೂ ಆಗುತ್ತೆ. ಏನಾದರೂ ಈಡೇರಿಸಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಬಂದ್ ಆಗೋ ಚಾನ್ಸಸ್ ಇದೆ. ನೋಡೋಣ ಸರ್ಕಾರ ಇನ್ನು ಮುಂದೆ ಯಾವ ಡಿಸಿಷನ್ನ ತಗೊಳುತ್ತೆ, ಜನಗಳಿಗೆ ಏನು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಅದಕ್ಕೇನಾದರೂ ಸ್ಪಂದಿಸಿ ಏನಾದರೂ ಬಸ್ ಏನಾದರೂ ಬಂದ್ ಮಾಡ್ತಾರಾ ಅಥವಾ ಏನಾದರೂ ಕೆಲವೊಂದಿಷ್ಟು ರೂಲ್ಸ್ಗಳನ್ನ ತರ್ತಾರಾ ಅಂತ ಹೇಳ್ಬಿಟ್ಟು ತಿಳಿಸ್ತಾ ತಿಳಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಇವಾಗ ಯಾರೆಲ್ಲ ಉಚಿತ ಬಸ್ ಪ್ರಯಾಣ ಮಾಡ್ತಾಯಿದ್ದಾರೆ ಅವರಿಗೆ ಒಂದು ಹೊಸದಾಗಿ ಗೈಡ್ಲೈನ್ ಬಿಡುಗಡೆ ಆಗಿದೆ. ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಅತಿ ಶೀಘ್ರದಲ್ಲೇ ನಾವು ಬಿಡುಗಡೆ ಮಾಡ್ತೀವಿ, ಎಲ್ಲರೂ ಕೂಡ ಆ ಶಕ್ತಿ ಸ್ಮಾರ್ಟ್ ಕಾರ್ಡ್ ತೊಗೊಂಡೇ ಓಡಾಡಬೇಕಂತ ಹೇಳ್ಬಿಟ್ಟು ಇಲ್ಲಿ ಸಾರಿಗೆ ಇಲಾಖೆಯಿಂದ ತಿಳಿಸಿದ್ದಾರೆ. ಆದಷ್ಟು ಬೇಗನೆ ನಾವು ಅದರ ಅಧಿಸೂಚನೆಯನ್ನು ಹೊರಡಿಸ್ತೀವಿ. ಇನ್ನೇನು ಆಲ್ಮೋಸ್ಟ್ ಒಂದು ವಾರ ಹದಿನೈದು ದಿನದಲ್ಲಿ ಶಕ್ತಿ ಯೋಜನಾ ಸ್ಮಾರ್ಟ್ ಕಾರ್ಡು ಬಂದು ಬರುತ್ತೆ ಅನಿಸುತ್ತೆ. ಬಂದರೆ ಖಂಡಿತವಾಗ್ಲೂ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಶಕ್ತಿ ಯೋಜನಾ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.